ಇಲ್ಲ ಗುರು, ರಾತ್ರಿ ನಾವು ಬಲೆ ಹಾಕಿದ್ವಿ. ಅವಾಗ ಲೈಟ್ ಎಲ್ಲ ಆನ್ ಮಾಡ್ಕೊಂಡು ನೀನ್ ಬರ್ತಾ ಅಂತ ಕಾಯ್ತಾ ಇದ್ವಿ. ನೋಡುವ, ಕಾದು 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 ಸಾಕಾಯ್ತು. ಮೇಲ್ ಕೂತಿ ನೋಡ್ತಾ ನೋಡ್ತಾ ಹೋಗಿದ್ರೆ ಆಮೇಲೆ ಒಂದು ಆಮೆ ಬರೋದು ಕಾಣ್ತಾ ಇತ್ತು. ಹಾಗೆ ಕೆಳಗಡೆ ಬಂದ್ಬಿಟ್ಟು ನೋಡ್ತೇನೆ ಗುರು, ಒಂದು ಆಮೆ ಇತ್ತ ಬರ್ತಾ ಉಂಟು. ಒಂದು ಆಮೆ ಬರ್ತಾ ಇದೆ ನೋಡಿ, ಹತ್ರ ಇನ್ನೂ ಬರ್ತಾ ಇದೆ. ಗುರು, ಎಷ್ಟು ಚೆನ್ನಾಗಿ ಕ್ಲಿಯರ್ ಆಗಿ ಕಾಣ್ತಾ ಇದೆ. ನಾವು ಲೈಟ್ ಹಾಕ್ತೀವಲ್ಲ, ಅದಕ್ಕೋಸ್ಕರ ಕ್ಲಿಯರ್ ಆಗಿ ಕಾಣ್ತಾ ಇದೆ ನೋಡಿ, ಎಷ್ಟು ಚೆಂದಾಗಿ ಇತ್ತಾ ಇದೆ. ಕಡಲಾಮೆ ಇದು. ಇದು ಆ ಕಡೆ ಈ ಕಡೆ ಓಡಾಡ್ತಾ ಓಡ ನಾವು ಆಮೇಲೆ ಮೂರು ಗಂಟೆಗೆ ಎದ್ಬಿಟ್ಟು ಬಲೆ ಹಾಕಿದ್ವಿ. ಅರ್ಧವಾಗ ಎಷ್ಟು ಮೀನ್ ಸಿಕ್ತು. ಈ ಕಡೆ ಫುಲ್ ಆಯ್ತು. ಅದೇ ಆ ಕಡೆ ಹೊಡೆಯುವಾಗ ತುಂಬ್ತಾ ತುಂಬ್ತಾ ಇದ್ವಿ ನೋಡಿ. ನಮ್ಮ ಜನ ಎಲ್ಲ ಎಷ್ಟೊಂದು ಒದ್ದಾಡ್ತಾ ಇದ್ದಾರೆ ಗುರು. ಏನೋ ಮೀನ್ ತಗೊಂಡು ತಗೊಂಡು ಏನೋ ಬೆಳಕಾಯ್ತು. ಮೂರು ಗಂಟೆ ಬಲೆ ಹಾಕಿದವಾಗ ಬೆಳಕಾಯ್ತು. ಅನಂತರ ಮೀನು ಎಪ್ಸಿಕ್ ನೋಡೋದು ಕೊಬ್ಲೆ ಅಂತೀವಿ, ಅದಕ್ಕೊಂದು ದಾರ ಹಾಕ್ಬಿಟ್ಟು ಮೇಲ್ಗಡೆಯಿಂದ ಎಳಿತಾರೆ. ಆ ಕೆಳಗಡೆ ಒಂದು ಗಂಟು ಹಾಕೊಟ್ಟಿರ್ತೀವಿ, ಅದನ್ನ ಓಪನ್ ಮಾಡಿಬಿಟ್ರೆ ಮೀನು ಪೂರಾ ಕೆಳಗಡೆ ಬೀಳುತ್ತೆ ನೋಡಿ. ಆ ಕಡೆ ಈ ಕಡೆ ತುಂಬಾ ಜನ ಬೇಕಾಗುತ್ತೆ ಗುರು, ಇಲ್ಲ ಅಂದ್ರೆ ಆಗೋದೇ ಇಲ್ಲ ಅದು. ಬರೀ ಆ ಕಡೆ ನಮ್ಮ ಜನ ಎಳಿತಾ ಇದ್ದಾರೆ, ಈ ಕಡೆ ಎಳಿತಾ ಇದ್ದಾರೆ. ಆ ಕಡೆ ಈ ಕಡೆ ಅಂತೂ ಮಾಡಿ ಮೀನು ಸುಮಾರು ಆಯ್ತು. ಆ ಕಡೆ ದೂರ ಈ ಕಡೆ ದೂರ ಒದ್ದಾಡ್ತಾ ಇದ್ದಾರೆ ನಮ್ಮ ಜನ. ಪಾಪ ಎಷ್ಟೊಂದು ಒದ್ದಾಡ್ತಾರೆ. ಮೀನೆಲ್ಲ ಹಿಡಿದ್ರೆ ಹಾಗೆ ಆಗುತ್ತೆ, ಏನ್ ಮಾಡೋಕ್ಕಾಗಲ್ಲ ಗುರು. ಆಮೇಲಂತೂ ಮೀನ್ ಫುಲ್ ಆಯ್ತು. ಫುಲ್ ಆದ ನಂತರ ನಾವು ಹೋಗುವಂಥದ್ದಕ್ಕೆ ಹೋಗುವಂತ ಮಾತಾಡ್ಕೊಂಡಿದ್ವಿ. ಮೀನೆಲ್ಲ ಹಾರಾಡ್ತಿದ್ವಿ ನೋಡು ಗುರು, ಎಷ್ಟೊಂದು ಮೀನು ಹಿಡ್ಕೊಂಡಿದ್ವಿ. ನಾನು ಬೋಟಿ ರನ್ನಿಂಗ್ ಮಾಡ್ತಾ ಇದ್ದೀನಿ, ದಕ್ಕೆ ಹೋಗು ಅಂತೇಳಿ ರನ್ನಿಂಗ್ ಮಾಡ್ಕೊಂಡು ಹೋಗ್ತಾ ಇದ್ವಿ. ಹನ್ನೆರಡು ಗಂಟೆ ದಾರಿ ಇದೆ, ಕೇರಳ ಆ ಕಡೆ ಇದ್ವಿ ನಾವು. ಹನ್ನೆರಡು ಗಂಟೆ ದಾರಿ ಇದೆ ಗುರು. ಅಂತೂ ರನ್ನಿಂಗ್ ಫುಲ್ ಇದೆ, ಹನ್ನೆರಡು ತಾಸು ರನ್ನಿಂಗ್ ಇದೆ. ಅಂತೂ ಓಡಿ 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 ಸಾಯಂಕಾಲ ಎಂಟೂವರೆಗೆಲ್ಲ ದಕ್ಕಿ ಹೋಗ್ತೀವಿ ನೈಟು. ನಾನು ಓಡಿಸ್ತಾ ಇದ್ದೆ ಅವಾಗ ಆರಾಮಾಗಿ. ಅಪ್ಪ ನಮ್ಮ ಜನ ಎಲ್ಲ ಕೆಲವು ಮೀನೆಲ್ಲ ಹಾಕೊಂಡು ಸ್ನಾನ ಗೀನ ಮಾಡಿ ಊಟ ಗೀಟ ಮಾಡಿ ಸ್ನಾನ ಎಲ್ಲ ಮಾಡಿ ನಿದ್ದೆ ಮಾಡ್ತಾ ಇದ್ದಾರೆ. ನಾನು ಒಬ್ಬನೇ ಓಡಿಸ್ತಾ ಇದ್ದೀನಿ. ಅಂತೂ ಎಂಟೂವರೆಗೆ ದಕ್ಕಿ ಹೋಗ್ತಂತ ನಾನು ಜಿ ಪಿ ಎಸ್ನಲ್ಲಿ ಪಾಯಿಂಟ್ ಹೊಡೆದು ನೋಡಿದವಾಗ ಎಂಟೂವರೆ ತೋರಿಸ್ತಾ ಇತ್ತು. ಹಾಗೆ ಒಂದು ಸಣ್ಣ ವಿಡಿಯೋ ಮಾಡೋ ಅಂತೇಳಿ ವಿಡಿಯೋ ಮಾಡಿದ್ದೀನಿ. ನಿಮಗೂ ಇಷ್ಟ ಆದರೆ ಫಾಲೋ ಮಾಡ್ತಾ ಹೋಗ್ಬೇಕು, ಹಾಗೆ ಲೈಕ್ ಮಾಡಿ ಶೇರ್ ಮಾಡಿ, ಓಕೆನಾ? ಇವಾಗ ನೋಡಿ, ಇನ್ನೊಂದ್ಸಾರಿ ನಾವು ತೋರಿಸ್ಬೇಕಂದ್ರೆ ಲೈಟ್ ಈ ಥರ ಹಾಕ್ತೀವಿ ನಾವು. ಈ ಥರ ಅಂತ ನಿಮ್ಗೆ ತೋರಿಸ್ಬೇಕು. ಇನ್ನೊಂದು ಸಣ್ಣ ವಿಡಿಯೋ ಹಾಕಿದ್ದೀನಿ ಲಾಸ್ಟಲ್ಲಿ ಎಂಡಲ್ಲಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಹಾಗೆ ಫಾಲೋ ಮಾಡಿ, ಹಾಗೆ ಶೇರ್ ಮಾಡಿ. ಯೂಟ್ಯೂಬಲ್ಲಿ ಕೂಡ ಹಾಕ್ತೀನಿ. ಈ ಪೇಜಲ್ಲಿ ಅಂತ ನೀವು ನೋಡ್ತೀರಲ್ಲ, ಅದು ಕೂಡ ಫಾಲೋ ಮಾಡಿ, ಶೇರ್ ಮಾಡಿ. ನಾನೊಬ್ಬ ಮೀನುಗಾರ, ನಾವು ನೈಟು ಡೇ ದುಡಿತೀವಿ. ಮೀನುಗಾರಿಕೆ ತುಂಬ ಕಷ್ಟ ಇದೆ ಗುರು. ಅದಕ್ಕೋಸ್ಕರ ನಿಮ್ಮ ಕಡೆಯಿಂದ ಒಂದೇ ಒಂದು ಲೈಕ್, ಒಂದು ಫಾಲೋ, ಒಂದು ಶೇರು.